Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದರೆ, ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದೆಯಾ ಅಲ್ವಾ? ಇರೋರಿಗೆ ರೇಷನ್ ಕಾರ್ಡ್ ಇರೋರಿಗೆ ಸರ್ಕಾರ ಕಡೆಯಿಂದ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಮೀನ್ಸ್ 46 ಧಾನ್ಯಗಳನ್ನು ನೀಡಬೇಕು ರೇಷನ್ ಕಾರ್ಡ್ ಇರೋರಿಗೆ ಅಂತ ತಿಳಿಸ್ತಾ ಇದ್ದಾರೆ. ಮೀನ್ಸ್ ಏನಪ್ಪಾ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಯಾರೆಲ್ಲ ರೇಷನ್ ಕಾರ್ಡ್ಗಳನ್ನು ಹೊಂದಿದಾರೋ ಅಂಥವ್ರಿಗೆ ಸರ್ಕಾರದಿಂದ 46 ಧಾನ್ಯಗಳು ಕೂಡ ಉಚಿತವಾಗಿ ಸಿಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಈ ಧಾನ್ಯಗಳನ್ನು ಪಡೆಯಲು ಯಾರು ಅರ್ಹರಾಗಿರುತ್ತದೆ ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಹಾಗೆ ಸರ್ಕಾರವು ಹಲವಾರು ವರ್ಷಗಳಿಂದ ಅಕ್ಕಿ, ರಾಗಿ ಧಾನ್ಯವನ್ನ ಪ್ರತಿ ತಿಂಗಳು ನೀಡ್ತಾ ಇದೆ. ಹಾಗೆ ಕೆಲವೊಂದು ವರ್ಷಗಳಲ್ಲಿ ಸಕ್ಕರೆ ಹಾಗೂ ಬೇಳೆ ಇನ್ನಿತರ ಧಾನ್ಯಗಳನ್ನ ಕೂಡ ನೀಡುತ್ತಿತ್ತು. ಮುಂಚೆ ಇದೆಲ್ಲವನ್ನು ಕೊಡ್ತಾ ಇತ್ತು ಸರ್ಕಾರದ ಕಡೆಯಿಂದ. ಮತ್ತೆ ಅಡುಗೆ ಎಣ್ಣೆ ಕೂಡ ನೀಡುತ್ತಿದ್ದು. ಆದರೆ ಇತ್ತೀಚಿನ ಕೆಲ ವರ್ಷಗಳ ನಂತರ ಯಾವುದೇ ರೀತಿಯ ಅಡುಗೆ ಎಣ್ಣೆ ಕೂಡ ನೀಡಲು ಮುಂದಾಗಲಿಲ್ಲ. ಮುಂಚೆ ಇದಿಷ್ಟು ಕೊಡ್ತಾ ಇದ್ರು. ಹಾಗೆ ಕೆಲವೊಂದು ಧಾನ್ಯಗಳನ್ನ ಹಾಗೆ ಅಡುಗೆ ಎಣ್ಣೆಯನ್ನ ಕೊಡೋದು ಬಿಟ್ಬಿಟ್ಟಿದ್ದಾರೆ. ಆದ್ರೆ ಇವಾಗ ಮತ್ತೆ ಕೊಡಬೇಕು, 46 ಧಾನ್ಯಗಳನ್ನ ನಿಮ್ಗೆ ಕೊಡಬೇಕು, ತಲುಪಿಸ್ಬೇಕು ಅಂತ ಸರ್ಕಾರ ಈ ಒಂದು ಯೋಜನೆಯನ್ನ ಕೈ. ಹಾಗೆ ಯಾವ ರೀತಿಯ ಕ್ರಮ ಅಂದ್ರೆ, ಅಕ್ಕಿಯನ್ನ ಮಾತ್ರ ಎಲ್ಲ ಅಭ್ಯರ್ಥಿಗಳಿಗೆ ಪೂರೈಕೆ ಮಾಡಬೇಕು. ಪ್ರತಿಯೊಬ್ಬ ಅಭ್ಯರ್ಥಿಗಳಿಗೂ ಕೂಡ ಪ್ರಸ್ತುತ ದಿನಗಳಲ್ಲಿ 5 ಕೆಜಿ ಅಕ್ಕಿಯನ್ನ ವಿತರಣೆ ಮಾಡುತ್ತಿದೆ ಸರ್ಕಾರ. ಉಳಿದ 5 ಕೆಜಿ ಅಕ್ಕಿಗೆ 170 ರು ಅಂತ DBTಗಳ ಮುಖಾಂತರ ಅಭ್ಯರ್ಥಿಗಳ ಖಾತೆಗೂ ಕೂಡ ಜಮಾ ಮಾಡಲು ಮುಂದಾಗುತ್ತಿದೆ. ಈಗಾಗಲೇ ಸಾಕಷ್ಟು ಕಂತಿನ ಹಣವೂ ಕೂಡ ಅರ್ಹರಿಗೆ ಜಮಾ ಆಗಿದೆ ಅಲ್ವಾ? ಎಷ್ಟೊಂದು ಅಮೌಂಟ್ ಕೂಡ ಜಮಾ ಮಾಡಿದ್ದಾರೆ ಎಷ್ಟೊಂದು ಜನಕ್ಕೆ. ಹಾಗೆ ಅಂಥವ್ರು 5 ಕೆಜಿ ಅಕ್ಕಿಯನ್ನು ಕೂಡ ಖಾಸಗಿ ವಲಯಗಳಲ್ಲಿ ಖರೀದಿ ಮಾಡಬಹುದಾಗಿದೆ. ನೀವು ಕೂಡ BPL ration ಕಾರ್ಡ್ಗಳನ್ನು ಹೊಂದಿದ್ದೀರಿ, ಅಂತ್ಯೋದಯ ರೇಷನ್ ಕಾರ್ಡ್ಗಳನ್ನು ಹೊಂದಿದ್ದೀರಿ ಎಂದರೆ ನೀವು ಪ್ರಸ್ತುತ ದಿನಗಳಲ್ಲಿ ಇದೇ ರೀತಿಯ ಒಂದು ಧಾನ್ಯಗಳನ್ನು ಪಡೆಯುತ್ತೀರಿ ಎಂದರ್ಥ. ಮೀನ್ಸ್ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ರೆ ಮುಂದೆ ಇನ್ನೂ ಯೂಸ್ ಆಗುತ್ತೆ ಅಂತ ತಿಳಿಸ್ತಿದ್ದಾರೆ. ಇನ್ನು ಮುಂದೆ ನಿಮಗೆ ಬೇರೆ ರೀತಿಯ ವಿವಿಧ ಧಾನ್ಯಗಳು ಕೂಡ ವಿತರಣೆ ಆಗುತ್ತೆ. ಆ ಧಾನ್ಯಗಳು ಯಾವುವು ಅಂದ್ರೆ, ಪ್ರಸ್ತುತ ದಿನಗಳಲ್ಲಿ ಅಕ್ಕಿ, ರಾಗಿಯನ್ನು ಮಾತ್ರ ನೀಡಲಾಗುತ್ತಿತ್ತು. ಆದರೆ ಇನ್ನು ಮುಂದೆ 46 ಧಾನ್ಯಗಳನ್ನು ನೀಡಲಾಗುತ್ತದೆ. ಹಲವಾರು ರಾಜ್ಯಗಳಲ್ಲೂ ಕೂಡ ಈ ಒಂದು ಧಾನ್ಯಗಳು ವಿತರಣೆ ಆಗುತ್ತೆ. ಮೀನ್ಸ್ ಕೆಲವೊಂದು ರಾಜ್ಯಗಳಲ್ಲಿ ನಿಮಗೆ 46 ಧಾನ್ಯಗಳು, ಮೀನ್ಸ್ ಕೆಲವೊಂದಷ್ಟು ಧಾನ್ಯಗಳು ನಿಮಗೆ ಕೊಡ್ತಾ ಇದ್ದಾರೆ ರೇಷನ್ ಕಾರ್ಡಲ್ಲಿ ಅಂತ ತಿಳಿಸ್ತಾ ಇದ್ದಾರೆ. ಆದ ಕಾರಣ ನಮ್ಮ ರಾಜ್ಯದಲ್ಲೂ ಕೂಡ ಇದೇ ರೀತಿಯ ಒಂದು ಧಾನ್ಯಗಳು ಪೂರೈಕೆ ಆದರೆ ನಮ್ಮ ರಾಜ್ಯದ ಜನರಿಗೂ ಕೂಡ ಸರ್ಕಾರ ವಿತರಣೆ ಮಾಡಲು ಮುಂದಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಪ್ರಸ್ತುತ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರವು ಕೂಡ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೊಳಿಸಿ ಹಲವಾರು ಜನರಿಗೂ ಪ್ರಯೋಜನಕಾರಿಯಾದಂತಹ ಸಹಾಯವನ್ನು ಮಾಡಲು ಮುಂದಾಗಿದೆ. ಮೀನ್ಸ್ ಕಾಂಗ್ರೆಸ್ ಸರ್ಕಾರದಿಂದ ಕೆಲವೊಂದಷ್ಟು ಜನಕ್ಕೆ ತುಂಬಾನೇ ಹೆಲ್ಪ್ ಆಗ್ತಿದೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಕೆಲವೊಂದು ಯೋಜನೆಗಳು ಕೂಡ ನಾನಾ ರೀತಿಯ ಉತ್ತರ ಪ್ರದೇಶದಲ್ಲಿ ಬಂದ್ಬಿಟ್ಟು ಇದೊಂದು ಯೋಜನೆ ಜಾರಿಯಾಗಿದೆ ಆಲ್ರೆಡಿ. ಹಾಗೇನೇ ಇದು ಎಲ್ಲನೂ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇನ್ನು ನಮ್ಮ ರಾಜ್ಯದಲ್ಲೂ ಕೂಡ ಕೆಲವೊಂದಷ್ಟು ಮೀನ್ಸ್ ಅಡುಗೆ ಸಾಮಗ್ರಿಗಳು ಲೈಕ್ ಶಾಂಪೂ ಆಗಿರ್ಬೋದು, ಹಾಗೆ ಕಡಲೆ ಹಿಟ್ಟು, ಎಣ್ಣೆ, ಸಾಲ್ಟು, ಬೇಳೆ ಈ ಥರ ಬಂದ್ಬಿಟ್ಟು ನಮ್ಮ ರಾಜ್ಯದಲ್ಲೂ ಕೂಡ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಈ ಯೋಜನೆ ಯಾವಾಗಿಂದ ಜಾರಿಯಾಗುತ್ತೆ ಅಂತ ಮುಂದಿನ ದಿನಗಳಲ್ಲಿ ತಿಳ್ಕೊಳ್ಳೋಣ. ಹಾಗೇನೇ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು, ವಿಡಿಯೋಗೆ ಒಂದು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು. ಹಾಗೆ ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.
Bye bye.